ಅಬ್ ಕಿ ಬಾರ್ ಚಾರ್ ಸೌ ಪಾರ್, Modi three point O, Phir Ek bar Modi ಸರ್ಕಾರ. ಈ ತರಹದ ಕನಸುಗಳಲ್ಲಿ ಈ ತರಹ ಘೋಷವಾಕ್ಯಗಳನ್ನು ಇಟ್ಕೊಂಡು ಮತ್ತೊಮ್ಮೆ ಅಧಿಕಾರಕ್ಕೆ ಏರಬೇಕು ಅಂತ ಕನಸು ಕಾಣ್ತಾ ಇರುವಂತ ಮೋದಿ ಪಡೆಗೆ, ಬಿಜೆಪಿಗೆ ಹೊಡೆತ ಕೊಡಬಹುದಾದಂತ ಐದು ರಾಜ್ಯಗಳು ಕಾಂಗ್ರೆಸ್ ಮತ್ತದರ ಮಿತ್ರ ಪಕ್ಷಗಳು ನಂಬಿಕೊಂಡಿರೋದು ಈ ಐದು ರಾಜ್ಯಗಳಲ್ಲಿ ಸ್ವಿಂಗ್ ಆದ್ರೆ ಸ್ವಿಂಗ್ ಆಗಬಹುದಾದ ಐದು ರಾಜ್ಯಗಳು, ಅದು ಕೂಡ ಈ ಐದು ರಾಜ್ಯಗಳೇ ಪೊಲಿಟಿಕಲಿ ಡಿಸೈಡಿಂಗ್. ಈ ಐದು ರಾಜ್ಯಗಳಲ್ಲಿರುವಂತಹ ಇಡೀ ದೇಶದ ಅರ್ಧದಷ್ಟು ಸೀಟ್ಗಳು ಬರೋದು ಈ ಐದು ರಾಜ್ಯಗಳಿಂದನೇ. ಕ ದೇಶದ ಐದು ದೊಡ್ಡ ರಾಜ್ಯಗಳು ಇಲ್ಲಿರೋದ್ರಿಂದ ಈ ಐದು ರಾಜ್ಯಗಳಲ್ಲೇ ಏನು ಸ್ವಿಂಗ್ ಆಗ್ಬೋದು, ಅಂದ್ರೆ ಮತಗಳು ಶಿಫ್ಟ್ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಲಾಗ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಮೋದಿ ಈ ಬಾರಿ ನಾನೂರು ಬರಬೇಕು, ಮುನ್ನೂರ ಎಪ್ಪತ್ತು ಬರಬೇಕು ಅಂತ ಅನ್ಕೋತಾ ಇದ್ರೆ ಅದಕ್ಕೆ ಹೊಡೆತ ಕೊಡೋದು, ಅಥವಾ ಒಂದು ವೇಳೆ ಎಲ್ಲ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳು ಅತ್ಯಂತ ಹೆಚ್ಚಿನ ಸ್ಥಾನ ಗೆದ್ದು ಬಿಜೆಪಿಗೆ ಏನಾದರೂ ಶಾಕ್ ಕೊಡುವಂತಹ ಸಾಧ್ಯತೆ ಇದ್ರೆ ಅದು ಈ ಐದು ರಾಜ್ಯಗಳಲ್ಲಿ. ಅಂತ ಸಾಧ್ಯತೆಗಳು ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಆದ್ರೆ ಸ್ವಲ್ಪ ಮಟ್ಟಿಗೆ ಏನಾದರೂ ಶಾಕ್ ಆಗುತ್ತೆ ಅಂತ ಅನ್ನೋದಾದ್ರೆ, ಬಿಜೆಪಿಯ ನಾನೂರರ ಕನಸು ನುಚ್ಚು ನೂರಾಗುತ್ತೆ ಅನ್ನೋದಾದ್ರೆ ಅದು ಈ ರಾಜ್ಯಗಳಲ್ಲಿ. ಇದರಲ್ಲಿ ಮೊದಲ ರಾಜ್ಯ ಅಂತ ಹೇಳಿದ್ರೆ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಎಂತಹದ್ದೇ ಪಟ್ಟು ಹಾಕಿದ್ರು ಕೂಡ ಇಲ್ಲಿ ಮಮತಾ ಬ್ಯಾನರ್ಜಿ ಅವ್ರದ್ದು ಮೋದಿ ವರ್ಸಸ್ didi ಏನಿದೆ, ದೀದಿನೇ ಸ್ಟ್ರಾಂಗ್. ಈ ಪಶ್ಚಿಮ ಬಂಗಾಳದಲ್ಲಿ ಸಂದೇಶ್ ಖಾಲಿ ಬಗ್ಗೆ ಬಿಜೆಪಿ ನಿರಂತರವಾಗಿ ಆಕ್ಟಿವ್ ಆಗಿ ಆ ವಿಚಾರವನ್ನ ನರೇಟಿವ್ ಆಗಿ ಇಟ್ಕೊಂಡು ಬಹಳ ರಾಜಕೀಯವಾಗಿ ಟಿ ಎಂ ಸಿಯನ್ನ ಹಣಿಯುವ ಪ್ರಯತ್ನ ಮಾಡ್ತು. ಇನ್ನು ಸಹಜವಾಗಿ ಟಿ ಎಂ ಸಿ ಕೂಡ ಅಲ್ಲಿ ಮುಸ್ಲಿಂ ಮತಗಳು ಹಾಗೆ ಏನು ಬಾಂಗ್ಲಾದಿಂದ ನುಸುಳುಕೋರರಿದ್ದಾರೆ ಆ ಸಂಖ್ಯೆಯನ್ನ ಅವರನ್ನು ಓಲೈಸಬೇಕಾದಂಥ ಪರಿಸ್ಥಿತಿಯಲ್ಲಿದೆ, ಇಲ್ಲಾಂದ್ರೆ ಅಧಿಕಾರ ಕಳ್ಕೋತಾರೆ. ಅಲ್ಲಿ ಸಹಜವಾಗಿ ಅದು ಬಂಗಾಲವನ್ನ ಆ, ಹಿಂದೆಯಿಂದ ಕೂಡ ಮುಸ್ಲಿಂ ಪ್ರಾಬಲ್ಯ ಅಲ್ಲಿದೆ. ಬಿಜೆಪಿ ಅದನ್ನು ವಿರೋಧಿಸ್ಕೊಂಡು ಬರ್ತಾ ಇದ್ರೆ ಈ ಟಿ ಎಂ ಸಿ ಅವರ ಪರವಾಗಿ ನಿಂತ್ಕೊಂಡು ಬರ್ತಾ ಇದೆ. ಈ ಕಾಂಗ್ರೆಸ್ ಇವೆರಡರ ನಡುವೆ ಏನು ಮಾಡೋಕ್ಕಾಗದಿರೋ ಪರಿಸ್ಥಿತಿ ಇದೆ. ಆದ್ರೆ ಈ ಟಿ ಎಂ ಸಿ ಪಶ್ಚಿಮ ಬಂಗಾಳದಲ್ಲಿರುವಂತಹ ನಲವತ್ತೆರಡು ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಇಪ್ಪತ್ತೆರಡು ಗೆದ್ದಿತ್ತು, ಬಿಜೆಪಿ ಹದಿನೆಂಟು ಗೆದ್ದಿತ್ತು, ಕಾಂಗ್ರೆಸ್ ಎರಡು ಗೆದ್ದಿತ್ತು. ಈ ಬಾರಿ ಇದು ಬಿಜೆಪಿಗೆ ತುಂಬಾ ಹೊಡೆತ ಕೊಡಬಹುದು ಅನ್ನಿಸ್ತಾ ಇರುವಂತ ರಾಜ್ಯ ಅಂತ ಒಂದು ಚರ್ಚೆಗಳು ಬರ್ತಾ ಇವೆ. ಅಂದ್ರೆ ಬಿಜೆಪಿ ಹದಿನೆಂಟರಲ್ಲಿ ಹತ್ತಕ್ಕೆ ಇಳಿಯುತ್ತೆ, ಟಿ ಎಂ ಸಿ ಮೂವತ್ತಕ್ಕೆ ಹೋಗ್ಬಿಡುತ್ತೆ, ಈ ರೀತಿ ಚರ್ಚೆಗಳು ನಡೀತಾ ಇದ್ದಾವೆ. ಆದ್ರೆ ಆದಷ್ಟು ಸುಲಭ ಸಾಧ್ಯ ಅಲ್ಲ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಮಮತಾ ಬ್ಯಾನರ್ಜಿ ಪರವಾಗಿ ದೊಡ್ಡ ಏನು ಅವರ ಪರವಾದಂಥ ಅಲೆ ಏನೂ ಇಲ್ಲ. ಹಾಗಂತ ಬಿಜೆಪಿ ಪರವಾದ ಅಲೆ ಕೂಡ ಇಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅದಿತ್ತು, ಬಿಜೆಪಿಗೆ ಪ್ಲಸ್ ಆಯಿತು. ಆದರೆ ಈ ಬಾರಿ ಆ ರೀತಿ ಕಾಣಿಸ್ತಾ ಇಲ್ಲ. ಈ ಬಾರಿ ಇಬ್ಬರಿಗೂ ಕೂಡ ಸಮಸಮನಾದ ಅವಕಾಶಗಳಿದೆ. ಹಾಗಾಗಿ ಮತ್ತೊಮ್ಮೆ ದೊಡ್ಡ ಸ್ವಿಂಗ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಕೂಡ ಅದೆಲ್ಲವೂ ಕೂಡ ಜೂನ್ ನಾಲ್ಕಕ್ಕಷ್ಟೇ ಡಿಸೈಡ್ ಆಗಬೇಕಾಗಿರೋದು. ಆದರೆ ಅತ್ಯಂತ ಹೆಚ್ಚಿನ ಸೀಟ್ಗಳಿರುವಂಥ ನಲವತ್ತೆರಡು ಸೀಟ್ಗಳಿರುವಂಥ ಪಶ್ಚಿಮ ಬಂಗಾಳದಲ್ಲಿ ಏನಾದರೂ ಮೋದಿ ಅಲೆ ವರ್ಕ್ ಆಗಲಿಲ್ಲ ಅಂತಂದ್ರೆ ಅದು ಟಿ ಎಂ ಸಿಗೆ ಪ್ಲಸ್ ಆಗುವಂಥ ಸಾಧ್ಯತೆ ಇದೆ, ಇಲ್ಲ ಕಮ್ಯುನಿಸ್ಟ್ ಪಕ್ಷಗಳಿಗೆ ಪ್ಲಸ್ ಆಗುವಂಥ ಸಾಧ್ಯತೆ ಇದೆ. ಕಾಂಗ್ರೆಸ್ಗೇನು ದೊಡ್ಡ ಪ್ಲಸ್ ಆಗುವಂಥದ್ದು ಕಾಣಿಸ್ತಾ ಇಲ್ಲ ಇಲ್ಲಿ. ಇನ್ನು ಎರಡನೇ ರಾಜ್ಯ ಅಂದ್ರೆ karnataka. ಇದನ್ನಂತೂ ಶ್ಯೂರ್ ಶಾಟ್ ನಂಬ್ಕೊಂಡಿದ್ದಾರೆ ಕಾಂಗ್ರೆಸ್, ಹಾಗೇನೆ ಅದರ ಮಿತ್ರ ಪಕ್ಷಗಳು. ಕಾಂಗ್ರೆಸ್ ಇಲ್ಲಿ ಪ್ರಬಲವಾಗಿ ಇಪ್ಪತ್ತು ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತಿರುವಂಥದ್ದು karnataka ದ ಬಗ್ಗೆ ಪ್ರತಿ ಬಾರಿ ಚರ್ಚೆ ಆಗಿದ್ದನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆದ್ರೆ ಏನ್ ಐದಾರು ಕ್ಷೇತ್ರಗಳು ಕಾಂಗ್ರೆಸ್ಸಿಗೆ ಸ್ಟ್ರಾಂಗ್ ಆಗಿ ಕಾಂಗ್ರೆಸ್ ಪರವಾಗಿ ನಿಂತಿದ್ರೆ ಗೆಲ್ಲುವ ಸಾಧ್ಯತೆಗಳು ದಟ್ಟವಾಗಿದ್ರೆ, ಇನ್ನೊಂದು ಹತ್ತು ಕ್ಷೇತ್ರಗಳು ಯಾವ ಕಡೆ ಬೇಕಾದ್ರೂ ಹೋಗ್ಬೋದಾ ಅಂತ ಕ್ಷೇತ್ರಗಳಿದೆ. ಅದರ ಮೇಲೆ ಕಾಂಗ್ರೆಸ್ ಒಂದು ಮ್ಯಾಜಿಕ್ ಆದ್ರೆ ಹತ್ತರಿಂದ ಹದಿನೈದರವರೆಗೂ ಬರ್ಬೋದು, ಇಲ್ಲ ಅಂದ್ರೆ ಒಂದು ಐದರಿಂದ ಎಂಟು ಹತ್ತರ ಒಳಗೆ ಉಳ್ಕೋಬಹುದು. ಹಾಗಾಗಿ ದೊಡ್ಡ ಸ್ವಿಂಗ್ karnataka ದಲ್ಲಿ ಆಗಬೇಕು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಯಾಕೆಂದ್ರೆ ಗ್ಯಾರಂಟಿಗಳ ಪ್ರಭಾವ ಇದೆಯಲ್ಲ, ಇದು ಬಿಜೆಪಿಯ ಮೋದಿ ಗ್ಯಾರಂಟಿನ ಹಿಂದೆ ಹಾಕುತ್ತೆ. karnataka ದ ಗ್ಯಾರಂಟಿಗಳೇನೆ ಕೇಂದ್ರದಲ್ಲಿ ಈಗ ಅದರ ಎಕ್ಸ್ಟೆಂಡೆಡ್ ವರ್ಷನ್ ತರ ಕಾಣಿಸ್ತಾ ಇರೋದು. ಇಲ್ಲಿಯ ಗೃಹಲಕ್ಷ್ಮಿನೇ ಅಲ್ಲಿ ಮಹಾಲಕ್ಷ್ಮಿ ಆಗಿದ್ದು, ಆಂಧ್ರದಲ್ಲಿ ಕೂಡ ಅದೇ ಸರ್ಕಾರನ ತರೋದಕ್ಕೆ ಕೆಲಸ ಮಾಡಿದ್ದು ಇದೇ ಗೃಹಲಕ್ಷ್ಮಿ ಯೋಜನೆನೇ. ಹಾಗೇನೆ ಗೃಹ ಜ್ಯೋತಿ ಯೋಜನೆ ಅಂತದ್ದು, ಇಲ್ಲ ಮಹಿಳೆಯರಿಗೆ ಆ ಹೆಚ್ಚಿನ ಶಕ್ತಿ ತುಂಬುವಂತ ಶಕ್ತಿ ಯೋಜನೆ, ಆ ರೀತಿಯದ್ದೇನೆ ಕೇಂದ್ರದಲ್ಲಿ ಕೂಡ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿರುವಂಥದ್ದು. ಹಾಗಾಗಿ karnataka ದಲ್ಲಿ ಯಶಸ್ವಿಯಾದಂಥ ಈ ಒಂದು ಮಾಡೆಲ್ ಏನಿದೆ, ಈ ಮಾಡೆಲ್ನ ಕೇಂದ್ರಕ್ಕೆ ತಗೊಂಡೋಗಿರೋದ್ರಿಂದ karnataka ದಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನ ಕಾಂಗ್ರೆಸ್ ನಿರೀಕ್ಷೆ ಮಾಡ್ತಾ ಇದೆ. ಇದು ಸ್ವಿಂಗ್ ಆಗಬಹುದಾದಂತ ಎರಡನೇ ಸ್ಟೇಟ್. ಇನ್ನು maharashtra, maharashtra ಅಂತೂ ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿದೆ. ಇದು ಶಿಂದೆ ಸೇನಾ, ಉದ್ಧವ್ ಠಾಕ್ರೆ ಸೇನಾ ಎರಡಾಗಿದ್ರೆ ಶಿವಸೇನೆಯಲ್ಲಿ, ಇನ್ನೊಂದು ಅಜಿತ್ ಪವಾರ್ದು ಒಂದು ಪಕ್ಷ ಆಗಿದ್ರೆ ಮತ್ತೊಂದು ಕಡೆ ಶರದ್ ಪವಾರ್ದು. ಸೊ ಎರಡು ಮೇಜರ್ ಪಕ್ಷಗಳು ಒಡೆದು ಎರಡೆರಡು ಚೂರಾಗಿದ್ದಾವೆ. ಅವು ನಾಲ್ಕು ಪಕ್ಷಗಳ ಲೆಕ್ಕಾಚಾರ ಆದ್ರೆ ಬಿಜೆಪಿ ಇದೆ, ಕಾಂಗ್ರೆಸ್ ಇದೆ. ಈ ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿರುವಂತ maharashtraದಲ್ಲಿ ಕಳೆದ ಬಾರಿ ಎನ್ ಡಿ ಎ ಒಟ್ಟು ಅಂದ್ರೆ ಈ ಎರಡು ಬಣಗಳು ಒಡ್ಕೊಂಡು ಬಂದು ಮಹಾವಿಕಾಸ್ ಅಘಾಡಿ ಸರ್ಕಾರ ಒಡೆದ ನಂತರ ncp ಹಾಗೇನೆ Ajit Pawar N C P ಹಾಗೆ ಏಕನಾಥ್ ಶಿಂದೆ ಶಿವಸೇನೆ ಒಂದಾಗಿ ಬಿಜೆಪಿ ಬಂದ ನಂತರ ಬಿಜೆಪಿಯ ಲೋಕಸಭೆಯ ಏನು ಶಕ್ತಿ ಕೂಡ ಹೆಚ್ಚಿದೆ. ಮೂವತ್ತೇಳು ಅಂತ ಹೇಳ್ಬೋದು. ಬಿಜೆಪಿ ಅಂದ್ರೆ ನಲವತ್ತೆಂಟರಲ್ಲಿ ಮೂವತ್ತೇಳು ಬಿಜೆಪಿ ಕೈಯಲ್ಲಿದೆ.
ಆದರೆ ಈ ಬಾರಿ ಬಿಜೆಪಿ ತನ್ನ ಸ್ವಂತ ಬಲದ ಮೇಲೆ ಸ್ಪರ್ಧಿಸಿರೋದು ಹೆಚ್ಚಾಗ್ತಾ ಇದೆ maharashtraದಲ್ಲಿ. ಅಂದ್ರೆ ಏಕನಾಥ್ ಶಿಂದೆ ಬಣಕ್ಕೆ, ಅಜಿತ್ ಪವಾರ್ ಬಣಕ್ಕೆ ಕಡಿಮೆ ಕ್ಷೇತ್ರಗಳನ್ನು ಕೊಟ್ಟು ತಾನು ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಕೂಡ ಮಾಡಿದೆ. ಆದ್ರೆ ಈ ಒಡಕು ಏನಿದೆ, ಈ ಬಿರುಕು ಏನಿದೆ maharashtraದಲ್ಲಾದಂಥ ಉದ್ಧವ್ ಠಾಕ್ರೆ, ಏಕನಾಥ್ ಶಿಂದೆ ಹಾಗೆ ಶರದ್ ಪವಾರ್, ಅಜಿತ್ ಪವಾರ್ ನಡುವಿನ ಒಡಕು, ಅಲ್ಲಾದಂಥ ಗಲಿಬಿಲಿಗಳಿಂದಾಗಿ ಜನ ಯಾರಿಗೆ ಮತ ಹಾಕ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಬಿಜೆಪಿಗೆ ಈ ಇಬ್ಬರ ಆ ಈ ಇಬ್ಬರು ಬೇರೆಯಾಗಿ ಬೇರೆ ಬೇರೆ ಪಕ್ಷಗಳಿಂದ ಬಿಜೆಪಿ ಸೇರ್ಕೊಂಡಿರುವಂಥವರಿಂದ ಮತಗಳು ಶಿಫ್ಟ್ ಆಗ್ತವ ಅನ್ನೋ ಪ್ರಶ್ನೆ ಇದೆ. ಆದ್ರೆ ಎಲ್ಲ ಕಡೆ ಒಂದೇ ಒಂದು ನರೇಂದ್ರ ಮೋದಿ ನೋಡಿ ಮತ ಹಾಕ್ತಾರೆ ಅಂತ ಹೇಳಿ ಬಿಜೆಪಿಯವ್ರು ಅಂದ್ಕೋತಾ ಇರೋದು. ಅವ್ರು ಅಂದ್ಕೊಳ್ತಾ ಇರೋದು ಎಷ್ಟು ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ. ಆದ್ರೆ maharashtraದಲ್ಲಿ ಕೂಡ ಇಲ್ಲಿಯವರೆಗಿದ್ದಷ್ಟು ಮತಗಳು, ಸೀಟ್ಸ್ಗಳು ಬಿಜೆಪಿ ಪರ ಬರೋದಿಲ್ಲ, ಅಂದ್ರೆ ಮತಗಳು ಸೀಟ್ಸ್ಗಳ ಕನ್ವರ್ಟ್ ಆಗೋದಿಲ್ಲ ಅನ್ನುವಂಥದ್ದು. ನಲವತ್ತ ಎಂಟರಲ್ಲಿ ಬಿಜೆಪಿ ಒಂದು ಇಪ್ಪತ್ತೈದರಿಂದ ಮೂವತ್ತನ್ನ ಪಡ್ಕೋಬಹುದು ತನ್ನ ಮಿತ್ರ ಪಕ್ಷಗಳ ಜೊತೆ ಸೇರಿ ಅಂತ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳ ಲೆಕ್ಕಾಚಾರ ಹಾಕ್ತಾ ಇದ್ರೆ, ಬಿಜೆಪಿ ನಲವತ್ತಂತೂ ನಾವು ಪಡ್ಕೋತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿದೆ. ಇದು ಮೂರನೇ ಸ್ವಿಂಗ್ ಆಗಬಹುದಾದಂಥ ಸ್ಟೇಟು. ಇನ್ನು ಉತ್ತರ ಪ್ರದೇಶ ಇಡೀ ದೇಶದ ರಾಜಕೀಯವನ್ನ ನಿರ್ಧರಿಸುವಂತಹ ರಾಜ್ಯ, ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರೋದು. ಇಲ್ಲಿ ದೊಡ್ಡ ಸ್ವಿಂಗ್ ಆಗುತ್ತೆ ಅಂತ ಹೇಳಿ ಬಿಜೆಪಿ ವಿರೋಧಿ ಕೂಟ ಹೇಳ್ತಾ ಇದೆ. ಆದ್ರೆ ಎಸ್ ಪಿ ಕಾಂಗ್ರೆಸ್ ಒಗ್ಗಟ್ಟಾದ ಕೂಡಲೇ ಈ ಬಾರಿ ಎಸ್ ಪಿಗೆ ಏನೋ ದೊಡ್ಡ ಶಕ್ತಿ ಬಂದಿದೆ, ಬಿಜೆಪಿಯಲ್ಲಿ ಏನು ಯೋಗಿ ಆದಿತ್ಯನಾಥ್ ವಿರುದ್ಧವಾದಂಥ ಅಲೆ ಇದೆ ಅನ್ನೋ ರೀತಿಯಲ್ಲಿ ಅಖಿಲೇಶ್ ಸಿಂಗ್ ಯಾದವ್ ಪರವಾದಂಥ ಎಲ್ಲ ಜಾತಿಗಳು ಒಗ್ಗೂಡಿ ಅಲ್ಲಿ ಅಖಿಲೇಶ್ ಸಿಂಗ್ ಪರ ಹಾಗೆ ಕಾಂಗ್ರೆಸ್ ಪರ ನಿಂತ್ಕೋತಾರೆ ಅನ್ನುವಂಥದ್ದು. ಆದ್ರೆ ಅಂತ ಬದಲಾವಣೆ ಏನು ಕಾಣಿಸೋದಿಲ್ಲ ಅಂತ ಬಿಜೆಪಿ ಹೇಳ್ತಾ ಇದೆ. ಕಳೆದ ಬಾರಿ ಬಿಜೆಪಿ ಅರವತ್ತೆರಡು ಕ್ಷೇತ್ರಗಳನ್ನ ಗೆದ್ದಿತ್ತು. ಇಲ್ಲಿ ಉಳಿದ ಕೇವಲ ಎಂಟು ಕ್ಷೇತ್ರಗಳು ಮಾತ್ರ ಬಿಟ್ಕೊಟ್ಟಿದ್ದಂಥದ್ದು B S P S P. ಆದ್ರೆ ಇಲ್ಲಿ ಈ ಬಾರಿ ಅರವತ್ತೆರಡು ಇದ್ದಿದ್ದು ಬಿಜೆಪಿ ನಾವು ಎಪ್ಪತ್ತೆರಡಕ್ಕೆ ತಗೊಂಡೋಗ್ತೀವಿ ಅಂತ ಬಿಜೆಪಿ ಅನ್ಕೋತಾ ಇದ್ರೆ, ಅಯೋಧ್ಯೆಯ ಬಲದಿಂದ ಎಸ್ ಪಿ ಮತ್ತು ಕಾಂಗ್ರೆಸ್ ಸೇರ್ಕೊಂಡು ನಾವಿಲ್ಲಿ ಮೂವತ್ತು ನಲವತ್ತು ಕ್ಷೇತ್ರಗಳನ್ನ ಗೆದ್ಕೋತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಅಂದ್ರೆ ಬಿಜೆಪಿಯನ್ನು ಅರ್ಧಕ್ಕಿಳಿಸ್ತೀವಿ, ಬಿಜೆಪಿಗೆ ನಲವತ್ತೊಂದು ನಾವು ನಲವತ್ತು ತಗೋತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಆದ್ರೆ ಇದ್ಯಾವುದು ಅಷ್ಟು ಸುಲಭ ಅಲ್ಲ. ಅಯೋಧ್ಯೆಯ ನಂತರ ಬಿಜೆಪಿ ಪರವಾದ ಅಲೆ ಇರೋದಂತೂ ಖಚಿತ. ಯಾವ ಅಂದಾಜಿನಲ್ಲಿ ಇದು ಸ್ವಿಂಗ್ ಆಗುತ್ತೆ, ಇದು ಮೋದಿ ವಿರುದ್ಧ ಬರುತ್ತೆ ಅಂತ ಅನ್ಕೋತಾ ಇದ್ದಾರೋ ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ. ಇನ್ನು ಒಂದು ಸ್ವಿಂಗ್ ನಿಜವಾಗಿ ಆಗಬಹುದಾದಂಥ ಸ್ಟೇಟ್ ಅಂದ್ರೆ bihar. ಈ bihar ನಿತೀಶ್ ಕುಮಾರ್ ಇತ್ತೀಚೆಗೆ ಆರ್ ಜೆ ಡಿ ಜೊತೆ ಮೈತ್ರಿ ಮುರ್ಕೊಂಡು ಲಾಲು ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿ ಆಗಿದ್ರು, ಅವ್ರ ಜೊತೆ ಒಂದಷ್ಟು ಆ ಭಿನ್ನಾಭಿಪ್ರಾಯ ಆಯ್ತು, ಅವರನ್ನ ಬಿಟ್ಟು ಬಿಜೆಪಿ ಜೊತೆ ಸೇರ್ಕೊಂಡ್ರು. ಬಿಜೆ ಬಿಜೆಪಿ ಜೊತೆ ಸೇರ್ಕೊಂಡು ಮತ್ತೆ ಮುಖ್ಯಮಂತ್ರಿ ಆದ್ರು. ನಿತೀಶ್ ಕುಮಾರ್ ಇಂಡಿಯಾ ಅಲಯನ್ಸ್ ನಲ್ಲಿ ತಾನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗ್ಬೋದು ಅನ್ಕೊಂಡಿದ್ರು, ಆ ಅವಕಾಶ ಕೂಡ ಸಿಗ್ಲಿಲ್ಲ. ಅದು ಸಿಗ್ದಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅದನ್ನ ನನಗೆ ಅದ್ರ ಬಗ್ಗೆ ಏನು ಆಸಕ್ತಿ ಇರ್ಲಿಲ್ಲ ಅಂತ ಹೇಳ್ಕೊಂಡು ಇಲ್ಲಿಗೆ ಬಂದ್ರು.
ಇಲ್ಲಿ ಬಂದ ನಂತರ ಜನರಿಗೀಗ ಗೊಂದಲ ಇದೆ. ಈ ನಿತೀಶ್ ಕುಮಾರ್ ಯಾವಾಗ ಯಾರ ಹತ್ರ ಅಧಿಕಾರ ಸಿಗುತ್ತೋ ಅವ್ರ ಕಡೆ ಹೋಗ್ಬಿಡ್ತಾರೆ. ಇನ್ನು ಬಿಜೆಪಿಯವ್ರಿಗೆ ಬೇಕಾಗಿರೋದು ಕೂಡ ಅದೇನೆ. ಬಿಜೆಪಿಯವರು ಯಾರಿಂದ ಹೆಚ್ಚಿನ ಸೀಟ್ಗಳು ಸಿಗುತ್ತೋ ಅವ್ರ ಜೊತೆ ಸೇರ್ಕೋತಾರೆ, ಅವರಿಗೆ bihar ಜನರ ಅಭಿವೃದ್ಧಿ ಬೇಕಾಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಬಿಜೆಪಿಗೆ ದೊಡ್ಡ ಮೈನಸ್ ಆಗುತ್ತೆ. ಇಲ್ಲಿ ಮೈನಸ್ ಯಾಕಾಗುತ್ತೆ ಅಂದ್ರೆ, ಕಳೆದ ಬಾರಿ ನಲವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಮೂವತ್ತೊಂಬತ್ತನ್ನ ಬಿಜೆಪಿ ಗೆದ್ಕೊಂಡಿತ್ತು, ಒಂಥರ ಕ್ಲೀನ್ ಸ್ವೀಪ್. ಹಾಗಾಗಿ ಈ ಬಾರಿ ಅದಿರೋದಿಲ್ಲ. ಈ ಬಾರಿ ತೇಜಸ್ವಿ ಯಾದವ್ ಅವರ ಏನು ಅವರ ಲೀಡರ್ಶಿಪ್ ಬಗ್ಗೆ ಹೋಪ್ಸ್ ಇದೆ, ಪಾಸಿಟಿವ್ ಇದೆ. ಹಾಗಾಗಿ ನಿತೀಶ್ ಕುಮಾರ್ ಬಗ್ಗೆ ಜನರಿಗೆ ಬೇಸರ ಆಗಿದೆ, ಗೊಂದಲಗಳಿದೆ, ಅವರು ಎಲ್ಲಿ ಹೋಗ್ತಾರೋ ಗೊತ್ತಾಗಲ್ಲ ಅಂತೇಳಿ ಮೋದಿನೇ ಬೈತಾರೆ ಮತ್ತು ಮೋದಿ ಜೊತೆ ಹೋಗ್ತಾರೆ ಅಂತ. ಹಾಗಾಗಿ ಇಲ್ಲಿ ಮೂವತ್ತೊಂಬತ್ತು, ನಲವತ್ತರಲ್ಲಿ ಮೂವತ್ತೊಂಬತ್ತು ಗೆದ್ದಿದ್ದು ಬಿಜೆಪಿ ಈ ಬಾರಿ ಇಪ್ಪತ್ತೈದರಿಂದ ಮೂವತ್ತಕ್ಕೆ ಬರಬಹುದು ಹೆಚ್ಚು ಅಂದ್ರೆ, ಅದೇ ಹದಿನೈದರಿಂದ ಇಪ್ಪತ್ತನ್ನ ಈಗ ಆರ್ ಜೆ ಡಿ ಜೊತೆಗೆ ಬೇರೆ ಬೇರೆ ಪಕ್ಷಗಳು ಏನು ಇಂಡಿಯಾ ಅಲಯನ್ಸ್ ಗೆದ್ಕೊಳ್ಳಬಹುದು ಅನ್ನುವಂಥದ್ದನ್ನ ಲೆಕ್ಕಾಚಾರ ಹಾಕ್ತಾ ಇದೆ ಕಾಂಗ್ರೆಸ್. ಹಾಗಾಗಿ ಈ ಐದು ರಾಜ್ಯಗಳು bihar, ಉತ್ತರ ಪ್ರದೇಶ್, maharashtra, karnataka, ಪಶ್ಚಿಮ ಬಂಗಾಲ್, ಈ ಐದು ರಾಜ್ಯಗಳು ಈ ಬಾರಿ ಮೋದಿಗೆ ಹೊಡೆತ ಕೊಟ್ರೆ ಖಂಡಿತ ಮೋದಿಯ ಮುನ್ನೂರರ ಕನಸು ಕೂಡ ನುಚ್ಚುನೂರಾಗ್ಬೋದು, ಇನ್ನೂರು ಪ್ಲಸ್ ಬರ್ಬೋದು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಇನ್ನು ಕೆಲವೇ ದಿನಗಳಿದೆ, ನೋಡೋಣ ಯಾವುದು ಏನಾಗುತ್ತೆ ಅಂತ. ಇದು ನಮಗನ್ಸಿದ್ದು, ನಾವು ವಿಶ್ಲೇಷಣೆ ಮಾಡಿದ್ದು. ನಿಮ್ಗೇನ್ ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು.